ಮನುಷ್ಯರಾದ ನಾವು ಒಂದಷ್ಟು ಮಾನವೀಯ ಗುಣಗಳನ್ನು ಯಾವತ್ತೂ ಕೂಡ ಕಾಪಾಡಿಕೊಳ್ಬೇಕಾಗ್ತದೆ. ನೋಡಿ, ಇವತ್ತು ಯಜಮಾನ್ ಚಿಕ್ಕದೇವಯ್ಯನವರು ಇಷ್ಟು ವರ್ಷಗಳ ಕಾಲ ಬಾಳಿ ಅವರ ಮಕ್ಕಳಿಗೊಂದು ಸಂಸ್ಕಾರವನ್ನು ಕಲಿಸಿ, ತಾಯಿ ಅವರ ಮಡದಿಯವರಿಗೆ ಒಂದು ಪ್ರೀತಿಯನ್ನು ಕೊಟ್ಟು ಇವತ್ತು ಕಣ್ಮರೆಯಾಗಿ ಹೋಗಿದ್ದಾರೆ. ಆದರೆ ಎಷ್ಟೋ ಮಕ್ಕಳು ಇವತ್ತಿನ ಜಗತ್ತಿನೊಳಗಡೆ ತಂದೆ ತಾಯಿ ಅಂದರೆ ತಾತ್ಸಾರ, ವಯಸ್ಸಾಯಿತು ಅಂದರೆ ಎಲ್ಲಾರು ಹೋಗು, ನೀನು ಸಾಯೋಗು, ವಯಸ್ಸಾದ್ಮೇಲೆ ಯಾಕೆ ಬದುಕಿದ್ದೀಯಾ, ನಿನಗೆ ನಮ್ಮನೇಲಿ ಅನ್ನ ಇಲ್ಲ, ಊಟ ಇಲ್ಲ, ಎಲ್ಲಾರ ತಿರುಗಾಡ್ಕೊಂಡು ಸಾಯಿ ಅಂತ ಅನ್ನುವಂಥ ಈ ಒಂದು ಧಾರ್ಷ್ಟ್ಯ ಗುಣಗಳನ್ನು ಆ ಮಕ್ಕಳು ಹೊಂದವೆ. ನಿಜವಾಗ್ಲೂ ನಡೆದಂಥ ಘಟನೆ ನೋಡಿ, ಎಷ್ಟೊಂದು ಕಠೋರವಾಗಿದೆ ಈ ಸಮಾಜ. ಎಷ್ಟು ದೇವರುಗಳನ್ನು ಪೂಜಿಸ್ತೀವಿ, ಎಷ್ಟು ಹೋಮಗಳನ್ನು ಮಾಡಿಸ್ತೀವಿ, ಎಷ್ಟು ಹವನಗಳನ್ನು ಮಾಡಿಸ್ತೀವಿ, ಆದರೆ ಅಪ್ಪವನ್ನು ನೋಡ್ಕೊಳ್ಳುವಂಥ ಹೋಮ ಹವನ ಇವತ್ತವರೆಗೂ ಯಾರೂ ಮಾಡಿಸ್ಲಿಲ್ಲ. ಮನೆಗೆ ಮಡದಿ ಬತ್ತಿದ್ದಂಗೆನೆ ಅವನಂತಾನೆ ಅಪ್ಪ, ಆ ಮಗ, ಅವ್ವ ಬೇರೆ ಮಾಡ್ಕೊಂಡಿರೋ, ನನ್ನ ಹೆಂಡತಿಗೆ ಯಾಕೋ ಆಗೋದಿಲ್ವಂತೆ ಅಂತಾನೆ ಮಗ. ಆ ತಾಯಿ ನೋವು ಎಷ್ಟಿರಬೇಕು, ಆ ತಂದೆಯ ನೋವು ಎಷ್ಟಿರಬೇಕು. ಯಾಕೆಂದ್ರೆ ಬರೀ ಪೂಜೆ ಮಾಡಿಸಿದ್ರೆ ಮಾತ್ರ ಫಲ ಸಿಗ್ತದೆ ಅನ್ನೋದು ನಮ್ಮೆಲ್ಲರ ದಡ್ಡತನ ಅಷ್ಟೇ. ದೇವರನ್ನ ನಂಬಬೇಕು, ಪೂಜಿಸಬೇಕು, ಏನೋ ಒಂದು ಪಾಸಿಟಿವ್ ಎನರ್ಜಿ, ಒಂದು ಶಕ್ತಿ ನಮಗೆ ಸಿಗ್ತದೆ ಅಂತೇಳಿ ಅಷ್ಟೇ. ಆದರೆ ಮನೇಲಿರ್ತಕ್ಕಂಥ ಅಪ್ಪ ಅವನಿಗೆ ಯಾರು ಪ್ರೀತಿಯಿಂದ ಅನ್ನ ಹಾಕ್ತಾರೋ ಅವರೇ ನಿಜವಾದ ಶ್ರೀಮಂತ. ಅವನ್ನ ಪ್ರೀತಿಯಿಂದ ಸಾಕ್ತಾನಲ್ಲ, ಮಗುಗಿಂತ ಹೆಚ್ಚಾಗಿ ಸಾಕ್ತಾನಲ್ಲ, ತನ್ನ ಸಂತೋಷವನ್ನೆಲ್ಲ ಹೊರಗಡೆ ಇಟ್ಟು ನಮ್ಮ ಅವನಿಗೋಸ್ಕರ ನಾನು ಇರ್ತೀನಿ ಅಂತಾನಲ್ಲ, ಅವನು ನಿಜವಾದ ಶ್ರೀಮಂತ. ನೋಡಿ, ಮೊನ್ನೆ ನಡೆದಂಥ ಒಂದು ಘಟನೆ, ತಾಯಿಗೆ ವಯಸ್ಸಾಗಿದೆ, ಆ ಗಂಡ ಪಾಪ ಒಂದು ಮೂಲೆಯಲ್ಲಿ ಲಕ್ಕು ಹೊಡೆದು ಮಲಗಿದ್ದಾನೆ. ಮೂರು ಜನ ಗಂಡು ಮಕ್ಕಳು, ಆ ಮೂರು ಜನ ಗಂಡು ಮಕ್ಕಳು ಕೂಡ ಅವರಪ್ಪ ಲಕ್ಕು ಹೊಡೆದು ಮನ್ಗವನೆಲ್ಲ ನೋಡ್ತಾ ಇಲ್ಲ. ಆಸ್ಪತ್ರೆ ಕರ್ಕೋಗು ಅಂದರೆ ಅವನ ಮೇಲೆ ಇವನು, ಇವನ ಮೇಲೆ ಅವನು ಚಾಡಿ ಹೇಳೋದು. ಆ ಹೆಂಡತಿ ಮುದುಕಿ ಯಾರನ್ನೋ ಕೈಯೋ ಕಾಲ ಕಟ್ಟಿ ಆಟೋದಲ್ಲಿ ಆ ಮಹಾನುಭಾವನ ಕರ್ಕೊಂಡು ಆಸ್ಪತ್ರೆಗೆ ಹೋದ್ಲು. ಕೇಳಿಸ್ಕೊಳ್ಳಿ, ಆಸ್ಪತ್ರೆಗೆ ಹೋದಾಗ ಅವ್ರಿಗೇನೋ ಭಗವಂತನ ಋಣ ಅಷ್ಟಿತ್ತೇನೋ, ಆ ಮಹಾನುಭಾವ ಆಸ್ಪತ್ರೆಯಿಂದ ಬರುವಾಗ ಅವನು ಪ್ರಾಣ ಬಿಟ್ಬಿಟ್ಟ.
ಅರ್ಧಕ್ಕೆ ಪ್ರಾಣ ಬಿಟ್ಟ. ಆ ತಾಯಿ ಒಬ್ಬಳೇ ವಯಸ್ಸಾದ ಮುದುಕಿ ಗೊಳೋ ಅಂತ ಅಳ್ತಿದ್ದಾಳೆ. ಮಕ್ಕಳಿಗೆ ಫೋನ್ ಮಾಡಿಸಿದ್ರೆ ಹೇಳ್ತಾರೆ ಮಕ್ಕಳು, ನಾವು ಕೆಲಸದಲ್ಲಿ ಬ್ಯುಸಿ ಆಗಿವಿ, ತಂದು ಮಡಗಿರು ಕೇಳೋ, ಬರ್ತೀವಿ 5 ಗಂಟೆ ಮೇಲೆ ವಪ ಮಾಡ್ತೀವಿ ಅಂತಾರೆ. ಇದು ನಿಜವಾಗಿ ನಡೆದ ಘಟನೆ. ಆ ತಂದೆಯ ಆತ್ಮ ಎಷ್ಟೊಂದು ನೊಂದ್ಕೊಂಡಿರ್ಬೇಕಪ್ಪ, ಆ ತಾಯಿಯ ಮನಸ್ಸು ಎಷ್ಟೊಂದು ನೊಂದಿರ್ಬೇಕಪ್ಪ. ನಮಗೆ ಎದೆಹಾಲು ಕುಡಿಸಿ ತನ್ನ ರಕ್ತವನ್ನು ಬಸಿದು ನಮಗೆ ಅನ್ನ ಹಾಕದಂಥ ತಾಯಿ ತಂದೆಯರನ್ನ ಈ ರೀತಿ ಕೀಳಾಗಿ ಕಾಣೋದು ಎಷ್ಟರ ಮಟ್ಟಿಗೆ ಸರಿಯಪ್ಪ? ಅದಕ್ಕೆ ನೀವು ಹೋಮ ಹವನ ಮಾಡಿಸೋದಾದ್ರೆ ತಂದೆ ತಾಯಿಗಳಿಗೆ ಆರೋಗ್ಯ ಕೊಡಪ್ಪ, ನಮ್ಮಪ್ಪ ನಮ್ಮವನ್ನ ಚೆನ್ನಾಗಿ ಸಾಕುವಂಥ ಬುದ್ಧಿ ಕೊಡಪ್ಪ ಅಂತೇಳಿ ಆ ದೇವ್ರ ಮುಂದ್ಗಡೆ ಹೋಮ ಹವನ ಮಾಡಿಸ್ಬೇಕು ಅಲ್ವಾ ಸ್ವಾಮಿ? ಯಾಕೆ ಅಂದರೆ ತಾಯಿ ತಂದೆಗಳು ಬೀದಿ ಬೀದಿಗಳಲ್ಲಿ ಅನ್ನಕ್ಕಾಗಿ ಅಲಿತಾ ಇದ್ದಾರೆ. ಬೇಡ, ಇವರೇನು ಕೊಡೋದು ಬೇಡ ಮಕ್ಕಳು, ತಾಯಿ ತಂದೆ ತಿನ್ಸೋರಲ್ಲ, ಅದನ್ನು ವಾಪಸ್ ಅವರು ಕೊಟ್ಟುಬಿಟ್ರೆ ಸಾಕು. ಹಾಗಾಗಿ ತಾಯಿ ತಂದೆಯರನ್ನ ಯಾವತ್ತೂ ಕಡೆಗಣಿಸಬೇಡಿ. ಈ ಸಮಾಜ ಇನ್ನೂ ಚೆನ್ನಾಗಿ ಬದುಕಬೇಕು ಅಂದರೆ, ಈ ಮನುಷ್ಯ ಜನ್ಮ ಇನ್ನಷ್ಟು ಚೆನ್ನಾಗಿರಬೇಕು ಅಂದರೆ ನಾವು ಅಪ್ಪ ಅವ್ವ ಹಿರಿಯರನ್ನ ಪ್ರೀತಿಯಿಂದ ಗೌರವದಿಂದ ಕಾಣಬೇಕು, ಗೌರವದಿಂದ ಕಾಣಬೇಕು. ಅವ್ರ ಕಾಲಲ್ಲಿ ತೋರ್ಸೋದನ್ನ ನಾವು ಕೈಲಿ ಹೊತ್ಕೊಂಡು ಮಾಡಬೇಕು. ಯಾರಾದರೂ ತಂದೆ ತಾಯಿಗಳು ದೇವಸ್ಥಾನಕ್ಕೆ ಹೋಗ್ತಾರಲ್ಲ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತಾರೆ, ಅರ್ಚನೆ ಮಾಡಿಸ್ತಾರೆ, ಎಲ್ಲನೂ ಮಾಡಿಸ್ತಾರೆ. ಆದರೆ ಮನೆಗೆ ಬಂದು ಯಾರಾದರೂ ಅಪ್ಪ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡಿರೋ ಉದಾಹರಣೆ ಇದೆಯಾ? ಇದೆಯಪ್ಪ? ಇಲ್ಲ. ಯಾಕೆ ಅಂದರೆ ಇವ್ರು ದೇವರಲ್ಲ, ಗುಡಿಲಿರೋನು ಮಾತ್ರ ದೇವರು, ಇವ್ರು ದೇವರೇ ಅಲ್ಲ ಅನ್ನುವಂಗೆ. ಆಗ ಪರಮಾತ್ಮ ಹೇಳ್ತಾನೆ, ನಿಜವಾದ ದೇವರಿಗೆ ನೀವು ಆಶೀರ್ವಾದವನ್ನು ತಗೊಳ್ರಪ್ಪ. ನಿಮ್ಮ ತಂದೆ ತಾಯಿಗಳ ಪಾದ ಸ್ಪರ್ಶ ಮಾಡಿ, ನಿಮಗೆ ವಿದ್ಯಾದಾನ ಮಾಡಿದ ಗುರುವಿನ ಪಾದ ಸ್ಪರ್ಶ ಮಾಡಿ, ನಿಮಗೆ ಮೋಕ್ಷ ಸಿಗುತ್ತೆ, ಜ್ಞಾನ ಸಿಗುತ್ತೆ ಅಂತ ಹೇಳ್ತಾನೆ ಆ ಪರಮಾತ್ಮ. ಹಾಗಾಗಿ ಹೆತ್ತ ತಾಯಿ ತಂದೆಗಳು ಸುಖವಾಗಿರಲಿ, ಸಾಯೋ ಕಡೆಗಳಿಗೆನಲ್ಲಿ ನಗನಗ್ತಾ ಆನಂದದಿಂದ ಮಕ್ಕಳಿಗೆ ಆಶೀರ್ವಾದವನ್ನು ಪ್ರಾಣ ಬಿಡುವಂತಾಗಲಿ ಎಂಬುದಾಗಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ, ಹೆತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ.